ನೂರಾರು ವರ್ಷಗಳಿಂದ ನಡೆದು ಬಂದಂಥ ಒಂದು ಸಂಪ್ರದಾಯಕ್ಕೆ ಭಂಗ ಆಯಿತು ಮೂರು ವರ್ಷ. ಆದರೆ ಈ ವರ್ಷ ಪ್ರಾರಂಭ ಮಾಡಿದ್ದೀವಿ ಭಕ್ತರಿದ್ರಿಂದ, ಅದಕ್ಕೆ ನೋವಾಗಬಾರ್ದು. ನೀವು ಪತ್ರಕರ್ತರು ಸತ್ಯವನ್ನು ಪ್ರತಿನಿಧಿ ಮಾಡ್ತಕ್ಕಂಥವರು, ನೋಡಿ ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಡ್ರಿ. ಅಲ್ಲಿ ಬೋರ್ಡ್ ಹಾಕೋಕ್ಕೂ ಬಿಟ್ಟಿಲ್ಲ, ಮೂಲ ಗೌರಮ್ಮ ಜಾಗ ಅಲ್ಲಿ ಜಾಗ ಹೋಗೋಲ್ಲೇ ಹಾಕಿಸ್ತಾ ಇಲ್ಲ. ಈ ಬಂದ ಜನವೆಲ್ಲ ನನಗೆ ನಿನ್ನೆ ಅದನ್ನು ಹೇಳ್ತಾ ಇದ್ರು, ಎಲ್ಲೇ ಹೋಗ್ಬೇಕು ಸ್ವಾಮೀಜಿ, ಅತ್ತಗೆಲ್ಲ ಕಳಿಸ್ಬಿಟ್ರು ನಮಗೆ. ನಿನ್ನೆ ಬೆಳಗಾಮು, ಕೋಲಾರ ಎಲ್ಲ ಕಡೆಯಿಂದ ಮಠದ ಭಕ್ತಾದಿಗಳು ವಿದೇಶದಿಂದಲೂ ಸಹಿತ ನನಗೆ ಕೇಳ್ತಾ ಇದ್ದಾರೆ, ಮಹಾರಾಷ್ಟ್ರದಿಂದ. ಆ ನನಗೆ ನಾನು ಹೇಳ್ಬಾರ್ದು ಅಂತ ಇದ್ದೆ ನಾನು. ಆ ಒತ್ತಡ ಜಾಸ್ತಿ ಆಗಲಿಕ್ಕಾಗಿ ನಿಮ್ಮಗಳು ಕರೆಸಿ ಈ ಭಕ್ತರಿಗೆ ಹೇಳಿ ಹೇಳ್ತಿರೋದು ನಾನು ಅಷ್ಟೇ.
ಅಂದರೆ ಮಠದಿಂದ ಮೂಗುತಿ ಹಾಕಿ ಗೌರಮ್ಮನ ಕೂರಿಸಿದ್ರಿ
ಅಲ್ಲಿ ಎರಡು ಎರಡು ಗೌರಮ್ಮನ ಇಡೋ ಕಾರಣ ಏನು ಅಂತ?
ಮೂಗ್ತಿ ಮೊದಲಿಂದ ಬರ್ ನಮ್ಮ ಕಾಲದಲ್ಲಿ ಬಂದಿರೋದಲ್ಲ ಅದು, ನೂರ ಎಪ್ಪತ್ತೈದು ವರ್ಷಗಳಿಂದಲೂ ಬಂದಿರೋದು.
ಮೂಲ.
ಡಿ ಸಿ ಎಸ್ ಪಿ ಗಮನಕ್ಕೆ ತಂದಿರ ಸ್ವಾಮೀಜಿ?
ಏನು ಗಮನಕ್ಕೆ ತರಕ್ಕೆ ಹೋಗ್ಬೇಕ್ರಿ ಅವ್ರಿಗೆ? ಹೋದ್ಸರಿ ಪೊಲೀಸ್ನರಿದ್ರಾಗಲೇ ಅಡ್ಡ ಹಾಕ್ದಾಗ ಏನೂ ಮಾಡಲಿಲ್ಲ ಅವರು, ಸುಮ್ಮನಾದ್ವಿ ನಾವು ಅತ್ಲಾಗೆ.
ಅಲ್ಲ, ಇನ್ನೊಂದು ಗೌರಮ್ಮನ ಕೂರ್ಸ್ಲಿಕ್ಕೆ ಏನು ಕಾರಣ?
ಹೊರಮನ
ಇನ್ನೊಂದು ಗೌರಮ್ಮನ ಕೂರ್ಸ್ಲಿಕ್ಕೆ ಏನು ಕಾರಣ?
ಅವರು ಅವ್ರ ಇಚ್ಛೆ ಅದು, ಅದನ್ನು ಬೇಡ ಅಂತ ಹೇಳೋಕ್ಕಾಗಲ್ಲ.
ಈಗ ದೇವಸ್ಥಾನದಲ್ಲಿ ಒಂದು ಇಟ್ಟಿದ್ದಾರೆ.
ಈಗ
ದೇವ್ರ ಮಂದಿರದಲ್ಲಿ ಇಟ್ಕೊಂಡಿದ್ರಲ್ಲಿ ಜನಕ್ಕೇನು ಇದೇ ಕೋಡಿ ಮಠದ್ದು
ಮೂಗುತಿ ಯಾವ್ದು ಹಾಕಿದೆ ಅದು ಕೋಡಿ ಮಠ.
ಈಗ ಸಂಪ್ರದಾಯ ಸಾಂಪ್ರದಾಯಿಕವಾಗಿ ಬಂದಿರತಕ್ಕಂಥದ್ದನ್ನ ನೀವು ಕೂರಿಸಿರೋದು.
ಮೂಗುತಿ.
ಅಂತ ಈಗ ಜನಕ್ಕೆ ಅದೇ ಅಭಿಪ್ರಾಯ ಇದೆ. ಬಂದು ನೂರು ವರ್ಷದ ಕುತ್ಕೊಂಡಿದ್ರೆ ಇದೇ ಅದರಲ್ಲಿ ಮೂಗುತಿ, ನಮ್ದೇನಿಲ್ಲ, ಅದಕ್ಕೇನಿಲ್ಲ.
ಬಟ್ ಅಲ್ಲಿಗೆ ಹೋಗಕ್ಕೆ ಜನಗಳು ಬಿಡ್ತಾ ಇಲ್ಲ.
ಆದ್ರೆ ನಾವು ಮಠದಿಂದ ಏನು ಕೊಡ್ತಾ ಇದ್ದೀವಿ ಮೂಗ್ತಿ ಗೌರಮ್ಮ, ಮಾಮೂಲು ಗೌರಮ್ಮ ಇದೆಯಲ್ಲ, ಅದಕ್ಕೆ ಪ್ರತ್ಯೇಕ ಜಾಗ ಮಾಡಿದ್ದೀವಿ, ಕೊಂಡ್ಕೊಂಡಿದ್ದೀವಿ. ಅದನ್ನು ಕೊಂಡು ಅಲ್ಲೊಂದು ಶೆಡ್ ಹಾಕಿ ಮಾಡಿದ್ದೀವಿ. ಮೂರು ವರ್ಷ ನಿಲ್ಲಿಸಿದ್ವಿ. ಅಲ್ಲಿಗೆ ಹೋಗಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತದೆ ಅಂತೇಳಿ ಆ ಮನೆ ಪರಿಚಯ, ಮೂಗ್ತಿ ಪರಿಚಯ, ನಡೆದ ಘಟ ಸತ್ಯ ಘಟನೆಗಳು ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಅದ್ರ ಬಗ್ಗೆ ಇನ್ನೇನು ಅದ್ರಾಗ ಏನಿಲ್ಲ. ಜನ ಎಲ್ಲಿ ಬೇಕಾದ್ರೂ ಅವ್ರು ಪೂಜೆ ಮಾಡೋ ಜನ ಎಲ್ಲಿಗಾರು ನಮಗೆ ಆಗ್ಬೇಕಾದ್ದೇನಿಲ್ಲ, ಅವ್ರ ಭಕ್ತಿ ಇರುತ್ತೆ, ಅಲ್ಲಿ ಹೋಗ್ತಾರೆ ಅವರು.
ಬರೀ ಆ ಬಾವಿ ಇದೆಯಲ್ಲ, ಅದೇ ಮೂಲ ಸ್ಥಾನ ಆಗುತ್ತೆ.
ಹಿರಿಯ ಗುರುಗಳು ಗುರುಗಳು ಹಿರಿಯರು.
ಆ ಮೂಲ ಗೌಡ್ರು ಬಂದ ಒಂದು ಬಾವಿ ಇದೆ ಮೂಲ, ಇವತ್ತು ಅಲ್ಲೇ ನಡೆಯೋದೆಲ್ಲ, ಅಲ್ಲಿಂದಲೇ ಅಮ್ಮನವ್ರು ಹೊರಗೆ ಬರೋದು, ಮುಕ್ತಿ ಕೊಡೋದೆಲ್ಲ.
ಅದೇ ಮೂಲ.
ಸ್ವಾಮೀಜಿ, ಈಗ ನಿಮ್ಮ ಮಠದಿಂದ ಮುಕ್ತಿ ಕೊಟ್ಟಿದ್ರಲ್ಲ, ಆ ಮುಕ್ತಿನ ಈ ಗ್ರಾಮಸ್ಥರು ವಾಪಸ್ ಕೊಟ್ಟು ಕೊಟ್ರ?
ಗ್ರಾಮಕ್ಕೆ ಸಂಬಂಧವೇ ಇಲ್ಲ ಅದು.
ಅಲ್ಲ, ಅಲ್ಲಿ ಪೂಜೆ ಮಾಡ್ತಿದ್ರ ದೇವಸ್ಥಾನದಲ್ಲಿ ನೀವು
ಹ್ಞೂ ಅವರು ಅದು ವಿಷಯ ನನಗೆ ಗೊತ್ತಿಲ್ಲ. ನಮ್ಮ ಕೊಡೋ ಮೂಗ್ತಿ ಗೌಡ್ರ ಮಂದಿರದಲ್ಲಿರುತ್ತೆ. ಮುಂದೆ ಸರಿ ನಾವು ತಂದು ಕೊಡ್ತಾರೆ, ಮತ್ತು ವಾಪಸ್ ತೆಗೆದು ಕೊಡ್ತೀವಿ ಅವರಿಗೆ, ಅಲ್ಲಿರುತ್ತೆ.
ಅದೇ.
ಇದು ಮೂಲ ಬಾವಿ, ಇದು ಮೂಲ ಗುಂಬಜು, ಎರಡು
ಈಗ ಹೊಸ್ದಾಗಿ ಕೂರಿಸಿರೋ ಗೌರಮ್ಮಂಗೆ ಈ ಮೂರ್ತಿ ಹಾಕಿದ್ರಿ ಈ ಸಲ.
ಒಂದೇ ಒಂಬತ್ತು ದಿವಸ ಅಷ್ಟೇ,
ಇಲ್ಲ, ಹೊಸ್ತ ಹೊಸ್ದಾಗಿ ಕೂರ್ಸಿರೋಂಥ ಗೌರಮ್ಮಂಗೆ ಹಾಕಿರೋದ ಮೂರ್ತಿ ಅಂತ.
ಯಾವಾಗಲೂ ಒಂಬತ್ತು ದಿವಸ ಇರುತ್ತೆ ಅಷ್ಟೇ. ಮತ್ತೆ
ಈಗ ಪ್ರತಿ ವರ್ಷ ಈಗ ಮೂರು ವರ್ಷದ ಹಿಂದೆ ಬಾವಿ ಮತ್ತೆ ಅದ್ರ ಮನೆ ಮುಂದೆ ಆ, ಪ್ರತಿಷ್ಠಾಪನೆ ಮಾಡಿದ್ರೆ ಗೌರಮ್ಮ, ಅದೇ ಮನೆಯಿಂದನೇ ಈ ವರ್ಷ ನಿಮ್ಮ ಮೂರ್ತಿ ಗೌರಮ್ಮ.
ಅವರು ಸಪ್ರೇಟ್ ಇಟ್ಟಿದ್ದಾರೆ. ಅವರು ಮಾಡ್ತಿದ್ರು, ಪೂಜೆ ಮಾಡಿ ಇಟ್ಟಿದ್ರು, ಬೇರೆ ಕಡೆ ಇಟ್ಟಿದ್ದಾರೆ. ಅಲ್ಲಿಗೆ ಹೋಗಕ್ಕೆ ಜನಗಳು ಬಿಡ್ತಾ ಇಲ್ಲ.
ಅದು ಅಲ್ಲಿಂದಲೇ ಕೊಡ್ಬೇಕು ಯಾವಾಗಲೂ.
ಇಲ್ಲ,
ಅಷ್ಟೇ. ಮೂಗುತಿ ಅದೇ, ಬಾವಿ ಅದೇ ಮೂಲ.
ಈಗ ಭಕ್ತಾದಿಗಳಿಗೆ ಬರಕ್ಕೆ ಬ- ಅವಕಾಶ ಕೊಡ್ತಾ ಇಲ್ಲ ಊರವರು.
ಅಡಚಣೆ ಮಾಡ್ತಾರೆ.
ಭಕ್ತಾದಿಗಳಿಗೆ ಅಡಚಣೆ ಆಗುವಂಥ ಸುದ್ದಿ ಕೇಳಿದ್ವಿ. ಮತ್ತು ಅಡಚಣೆಗಿಂತ ಹೆಚ್ಚಾಗಿ ಎಲ್ಲಿಟ್ಟಿದ್ದೀರಾ, ಎಲ್ಲಿ ಮಾಡ್ತಾ ಇದ್ದೀರಿ, ನಾವು ಹೋಗ್ಬೇಕು ಅಲ್ಲಿಗೆ, ಹೊಸ್ದಾಗಿ ಇಟ್ಟಿದ್ದು ನಮ್ಮ ಮಠದ ಇದೆಯಲ್ಲ ಗೌರಮ್ಮ, ಅದೊಂದು ಪ್ರಚಾರ ಮಾಡ್ತಾರೆ.
ಎಷ್ಟು ದೂರ ಸ್ವಾಮೀಜಿ ಈಗ ಆ ದೇವ ಆ ದೇವಸ್ಥಾನದಿಂದ ಎಷ್ಟು ದೂರ ನೀವು ನಿಮ್ಮ ಮಠದ ಗೌರಮ್ಮ ಇರೋದು?
ಅಲ್ಲೇ ಒಂದು ಕಾಲು ಮೀಟ್ರ್ ಕಾಲು ಕಿಲೋಮೀಟ್ರ್ ಅಲ್ಲೇ ಒಂದೇ ಒಳಗೆ ರಸ್ತೆ ಪಕ್ಕದಲ್ಲಿ ಊರೊಳಗಷ್ಟೇ ಇರೋದು.
ನಿಮಗೂ ಅಡೆತಡೆ ಆಯ್ತಾ ಗುರುಗಳೇ? ಅಲ್ಲಿ ಹೋಗ್ಬೇಕಾದ್ರೆ ನಿಮಗೂ ಗ್ರಾಮಸ್ಥರು ಅಡ್ಡಿಪಡಿಸಿದ್ರ?
ಈ ಸತಿ ಹೋಗಿ ಬಂದೆ. ಈ ಸತಿ ಇಲ್ಲ ಇಲ್ಲ ಈ- ಈ ಸತಿ ಆ ಜಾಗ ಪೂಜೆಗೆ ಅಂದರು, ಹೋಗಿದ್ದೆ ನಾನು.
ಅಡ್ಡಿ ಅಡ್ಡಿಪಡಿಸಿದ್ರ?
ಅವರೇ ಬಂದರು ಪೊಲೀಸರು ಇಲ್ಲಿಗೆ, ಅವರೇ ಬಂದರು, ಅಲ್ಲೂ ಕರ್ಕೊಂಡು ಹೋದರು. ಹೋಗಿ ಬಂದು ನಮಗೆ ಅದರ ಅವಶ್ಯಕತೆ ಇಲ್ಲ. ಇನ್ನು ಶಿಷ್ಯರು ಹೊಡೆದ್ರೆ ಹೊಡಿಸಾಡೋದಪ್ಪ, ಇನ್ನೇನು ಮಾಡೋದು. ಹೋದ್ವಿ, ಬಂದರು, ಕರ್ಕೊಂಬಂದು ಬಿಟ್ಟು ಹೋದರು. ಹಬ್ಬದ ದಿನ ಹೋಗ್ಬೇಕಾಯಿತು, ನನಗೆ ಸ್ವಲ್ಪ ಕಾಲು ನೋವಾಯಿತು. ಹೋದ ಸತಿ ನಮ್ಮ ಸಣ್ಣರಿಗೆ ಅಪಮಾನ ಮಾಡಿ ಕಳಿಸಿ ಹೆಂಗಸರನ್ನೆಲ್ಲ ಬಿಟ್ಟು ಕಾರಿಗೆ ಕಲ್ಲು ಹೊಡಿಸಿದ್ರು ಅಂತ ಹೇಳಿದ್ರು. ಅದಕ್ಕೆ ನಾವಂದ್ವಿ, ನೀನೇ ಹೋಗಿ ಕೊಟ್ಟು ಬರಗಪ್ಪ, ಈ ಸತಿ ಅನುಭವಿಸ್ಕೊಂಬ ಅಂದ್ವಿ. ಈ ಸತಿ ಗೌರವದಲ್ಲಿ ಮಾಡಿ ಕಳಿಸಿದ್ದಾರೆ. ಅದಕ್ಕೆ ದೊಡ್ಡ ಮಂಗ್ಳಿಗೆ ತಗದು ಅವತ್ತು ಹೋಗ್ತೀನಿ, ಬಿಡದತ್ತು ಹೋಗ್ತೀನಿ ನಾನು, ಅದರ ಬಗ್ಗೆ ನಮ್ದೇನಿಲ್ಲ.
ಯಾವತ್ತು ಬಿಡ್ತೀರಾ ಸ್ವಾಮೀಜಿ?
ಎಷ್ಟಪ್ಪ?
ಹದಿನೇಳು.
ಹದಿನೇಳು.
ಹದಿನೈದು.
ಹದಿನೈದು ಹದಿನೈದಕ್ಕೆ ದೊಡ್ಡ ಮಂಗಳಾರತಿ, ಹದಿನಾರಕ್ಕೆ ದುಗ್ಗಳೋತ್ಸವ.
ಸ್ವಾಮೀಜಿ, ಮೂಗುತಿ ಮೂಗುತಿ ಮಠದಲ್ಲೇ ಇರುತ್ತೆ.
ಸ್ವಾಮೀಜಿ, ಮೂಗುತಿ ತೆಗ್ದಾದ್ಮೇಲೆ ಮಠದಲ್ಲೇ ಇರುತ್ತಾ?